ನಾನು ನಿಮ್ಮ ಭಿಕ್ಷೆ ಕೇಳ್ತಾ ಇದ್ದೀನಿ. ಸಮುದಾಯ ಭವನ ಕಟ್ಟಲಿಕ್ಕೆ ನಾನು ಒಬ್ಬ ಶಾಸಕನಾಗಿ ಭಿಕ್ಷೆ ಕೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಮನೆಯಿಂದ ಪ್ರತಿಯೊಂದು ಇಟ್ಟಿಗೆ ಬೇಕಾಗುತ್ತೆ, ಅಂದ್ರೆ ನಿಮ್ಮ ಒಂದು ಸಹಾಯ ಬೇಕಾಗುತ್ತೆ. ಇವತ್ತಿಂದ ಈ ಶಂಕುಸ್ಥಾಪನೆ ಸ್ಟಾರ್ಟ್ ಮಾಡಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಮುದಾಯವನ್ನ ಕಟ್ಟಿಸ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಇವತ್ತು ನಾನು ಒಪ್ಕೊಂತ ಇದ್ದೀನಿ. ನಾನೇ ನನ್ನ ಕೈಯಿಂದ ಅದನ್ನ ನೆರವೇರಿಸ್ತೀನಿ. ಇವತ್ತು ಯಾರಾದ್ರೂ ಬಂದು ಬೇಕಾದ್ರೆ ನಮ್ಮ ಸಮುದಾಯ ಭವನಕ್ಕೆ ಅನೌನ್ಸ್ ಮಾಡ್ಬೋದು, ವೈಯಕ್ತಿಕವಾಗಿ ಬಂದು ಬೇಕಾದ್ರೆ ಅನೌನ್ಸ್ ಮಾಡ್ಬೋದು. ನಾನು ಇಷ್ಟೇ ಇಷ್ಟು ಅಂತಾನೆ ಹೇಳುದಿಲ್ಲ, ನಿಮ್ಮ ಸ್ವೇಚ್ಛೆಯಿಂದ ಅನೌನ್ಸ್ ಮಾಡ್ಬೋದು. ఎవరు ఇలేదో వాళ్ళ ఇంటికి నేనే వస్తాను, ఎవరైనా ఈకపోతే వాళ్ళ ఇంటికి నేనే వచ్చుకొస్తున్నారు ಅದಲ್ವಾ? ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇಡೀ ಮಾನವ ಕುಲದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸುತ್ತಾ,
ಶಾಸಕರು ನಮ್ಮ ಯಾದವ ಕುಲದ ಬಗ್ಗೆ ಜಾಸ್ತಿ ಗೌರವ ಇಟ್ಕೊಂಡಿದ್ದಾರೆ. ಆದ್ರೆ ಒಂದೇ ಒಂದು ಮಾತು ಹೇಳ್ತೀನಿ, ಅಧರ್ಮ ಧರ್ಮ ಅಂತ ಹೇಳಿದ್ರಲ್ಲ, ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ಅಧರ್ಮ ಗೆದ್ದಿದೆ, ಮತ್ತೆ ಶ್ರೀಕೃಷ್ಣ ಹುಟ್ಟಿದ್ದಾರೆ, ಧರ್ಮ ಗೆಲ್ಲೇ ಗೆಲ್ಲುತ್ತೆ. ಅದಕ್ಕೆ ನೀವೇನು ಬೇಜಾರು ಬೀಳಬೇಡಿ, ಇನ್ನ ಇದೆ ಟೈಮು. ಆದ್ರೆ ಅಣ್ಣವ್ರು ಹೇಳ್ದಂಗೆ ಯಾರು ದಾನಿಗಳು ದಾನಿಗಳು ಅಂತೇಳಿ ಫಸ್ಟ್ ನಾನು ಹೇಳ್ತೇನೆ, ಅಣ್ಣವ್ರು ಇದರಲ್ಲಿ ನಮ್ಮ ಯಾದವ ಸಂಘ ಚೌಲ್ಟ್ರಿಗೆ ನನ್ನ ವತಿಯಿಂದ 11 ಲಕ್ಷ ರೂಪಾಯಿ ದೇಣಿಗೆಯಾಗಿ ನೀಡ್ತಾ ಇದ್ವಿ.